ಏಂತಕ್ಕೆ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಹಿಂಗೆ ಮಾಡಿದ್ರೆ ಯಾರು ಜನ ಬರೋಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಈಗ ನಾನು ಬಂದಾಗಲೇ ವೀಕೆಂಡ್ ಟೈಮಲ್ಲೇ ಯಾರೂ ಜನ ಇಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಬಾರಿ ದುಬಾರೆ elephant ಕ್ಯಾಂಪ್ಗೆ ಎಲ್ರಿಗೂ ಸ್ವಾಗತ. ಹೋದ ಎರಡು ವಾರ ಹಿಂದೆ ಬಂದಾಗ ನೀರು ಸಿಕ್ಕಾಪಟ್ಟೆ ಜಾಸ್ತಿ ಇದ್ದು ಅಲೋಡ್ ಮಾಡದೆ ಸ್ಟಾಪ್ ಮಾಡಿದರು. ಈಗ ಮತ್ತೆ ರೀಓಪನ್ ಆಗಿದೆ ದುಬಾರೆ elephant ಕ್ಯಾಂಪ್. ಹೋದ ಸತಿ ಅವಾಗೆಲ್ಲ ಬಂದಾಗ ಒನ್ ಫಿಫ್ಟಿ ಫಿಫ್ಟಿ ರುಪೀಸ್ ಹಂಗಿತ್ತು. ಈಗ ಒಂದನೇ ತಾರೀಕಿಂದ ಟೂ ಸೆವೆಂಟಿ ಫೈವ್ ಆಗಿದೆ ಪರ್ ಪರ್ಸನ್ಗೆ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಕರಡಿ ಆನೆ ಮತ್ತೊಂದು ಎಲ್ಲ ಇಲ್ಲೇ ತಯಾರಿ ನಡೀತಾ ಇದೆ. ಯಾವಾಗ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ. ನೀನು ಆಗಸ್ಟ್ ಈ ತಿಂಗಳಲ್ಲಿ ಆಚೆಗೆ ತರ್ತಾರೆ ಅಂತ ಹೇಳ್ತಾಯಿದ್ರು. ನೋಡಬೇಕು ಏನು ಮಾಡ್ತಾರೆ ಅಂತ. ಬನ್ನಿ ಮುಂದೆ ಹೋಗಿ ಈಗೆಲ್ಲ ಸ್ನಾನಕ್ಕೆ ಆನೆಗಳ್ನ ಕರ್ಕೊಂಡು ಬರ್ತಾಯಿದ್ದಾರೆ, ನೋಡೋಣ. ಎಲ್ಲ ಈಗ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಅಲ್ಲಿ ಮಾಮೂಲಿ ಕ್ಯಾಂಪ್ಗೆ ಇನ್ನೂ ಕರ್ಕೊಂಡು ಬಂದಿಲ್ಲ ಆನೆಗಳ್ನ. ಈಗ ತೊಳಸಿ ಕರ್ಕೊಂಡು ಬರಬೇಕು. ಬನ್ನಿ ಮತ್ತೊಂದು ಸತಿ ಮಾಸ್ತಿ ಆನೆ ಮಾವುತ್ರನ್ನ ಭೇಟಿ ಆಗೋಣ. ಏನೋ ಫುಡ್ಗಳು ಕೊಡ್ತಾ ಇದ್ದಾರೆ ಈಗ.
ಫುಡ್ಡು ಭತ್ತ ಭತ್ತ ಮತ್ತು ಉಪ್ಪು.
ಭತ್ತ ಉಪ್ಪು. ಅಭಿಣ ಹಿಂಗೆ ಒಂಚೂರು ಹತ್ರ ಇದು ಮೈಕ್ ಹಿಡ್ಕೊ.
ಏ ಬೇಡಿ ಮೈಕ್ಲಿ ಹಂಗೆ ಮಾತಾಡಿ,
ಇಲ್ಲಿ ಹಿಂಗೆ ಕೇಳಿಸಲ್ಲ.
ಹಂಗೆ ಮಾತಾಡಿ. ಹಾಂ ಹೇಳಿ ಹಂಗೆ.
ಈ ಆನೆ ಎಷ್ಟನೇ ಇಸ್ವಿಲಿ ಹಿಡ್ದಿದ್ದು ಮಾಸ್ತಿನ?
ಇದು ಹತ್ತೊಂಬತ್ತು ಇಪ್ಪತ್ತರಲ್ಲಿ.
ಹತ್ತೊಂಬತ್ತು ಇಪ್ಪತ್ತರಲ್ಲಿ. ಈಗ ಪಳಗ್ಸೋದು ನೀವು
ಹಾಂ, ನಾನು ಮತ್ತು ಇನ್ನೊಬ್ಬ ಸೋನಿ ಅಂತಿದ್ದಾನೆ ಅವನು, ಇಬ್ಬರು ಪಳಗಿಸಿರೋದು.
ಇಬ್ಬರು ಪಳಗ್ಸಿರೋದು. ಇದು ತೂಕ ಎಷ್ಟಿದೆ ಅಣ್ಣ? ಇದು ತೂಕ ಎತ್ತರ ತೂಕ ಹಾಕಿಲ್ಲ,
ತೂಕ ತೂಕ ಹಾಕಿಲ್ಲ ಸರ್, ತೂಕ ಹಾಕಿಲ್ಲ. ಒಂದು ಅಂದಾಜು ನಾಲ್ಕು ಸಾವಿರ ಒಳಗಡೆ ಇರ್ಬೋದು.
ನಾಲ್ಕು ಸಾವಿರದ ಒಳಗಡೆ. ಎತ್ತರ ಏನು?
ಒಂದು ಎಂಟೂವರೆ.
ಎಂಟೂವರೆ ಅಡಿ. ಇಲ್ಲಿ ತುಂಬ ಎತ್ತರವಾಗಿರುವಂಥದ್ದು ಯಾವ್ದಣ್ಣ ಇಲ್ಲಿ?
ಎತ್ತರವಾಗಿ ಧನಂಜಯ ಮತ್ತು ಸಾರಥಿ. ಫೀಡ್ ಮಾಡ್ಬೋದಾ ಇಲ್ಲಿ? ಕೊಡ್ತೀರಾ?
ಎಲ್ಲಿ ಹಿಡ್ದಿದ್ದಣ್ಣ ಇದು?
ಇದು ಇದರಲ್ಲಿ ಪುಟ್ಟ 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 ನಾಗರೊಳೆ.
ನಾಗರಹೊಳೆ ಫಾರೆಸ್ಟಲ್ಲಿ ಹಿಡ್ದಿದ್ದಾ? ಯಾವ್ಯಾವ ಆನೆ ಕ್ಯಾಪ್ಚರಿಂಗ್ ಮಾಡಿರೋದು ಇವು ಆನೆನ?
ಇದು ಗೋಪಾಲ ಸ್ವಾಮಿ, abhimanyu.
ಗೋಪಾಲ್ ಸ್ವಾಮಿ, abhimanyu ಎಲ್ಲ ಸೇರಿ ಹಿಡ್ದಿರೋದು. ಇವ್ರದ್ದು ಇನ್ನೊಂದು ಅಭಿಮಾನ ನೋಡಿದೆ, ಅವರ ಆನೆ ಮತ್ತು ಆನೆ ಹೆಸರನ್ನ ತನ್ನ ತೋಳ್ನಲ್ಲಿ ಹಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಅಭಿಯಣ್ಣ ಅದೊಂಚೂರು ತೋರಿಸಿ ಅಣ್ಣ ಅದು ನೋಡಿ, ಅವ್ರಿಗೆ ಎಷ್ಟು ಪ್ರೀತಿ ಇದೆ ಅವ್ರ ಆನೆ ಮೇಲೆ ಅಂತ ಇವು ಹಚ್ಚೆ ಅವ್ರ ಹೆಸರು ಹಾಕ್ಸ್ಕೊಂಡಿರೋದ್ರಲ್ಲೇ ಗೊತ್ತಾಗುತ್ತೆ.
ಪ್ರೀತಿ ಅಂದ್ರೆ ಏನಿಲ್ಲ ಸರ್, ದೇವ್ರ ಥರ.
ದೇವ್ರ ಥರ, ಮಕ್ಕಳು ಥರ.
ನಾವು ಸತ್ರು ನಮ್ಮ ಜೊತೆ ಬರುತ್ತೆ ಅದು. ಹಾಂ, ಆಚೆ.
ಮಾಸ್ತಿ
ಮಾಸ್ತಿ ಮಾಸ್ತಿ ಮಾಸ್ತಿ. ನಾವು ಸತ್ರು ನಮ್ಮ ಜೊತೆ ಬರುತ್ತೆ ಅಂತ ಹಂಗೆ.
ತನ್ನ ಆನೆ ಫೋಟೋ ಯಾರೂ ಹಾಕ್ಸ್ಕೊಂಡಿಲ್ಲ ನಾನು ಕಂಡ ಮಟ್ಟಿಗೆನೆ, ಇವ್ರು ಹಾಕ್ಸ್ಕೊಂಡಿದ್ದಾರೆ ಅವರು. ಅದೊಂದೇ ವಿಶೇಷತೆ ಇವ್ರ ಹತ್ರ ಹೇಳಬೇಕು ಅಂದರೆ ಮಾಸ್ತಿಗೆ. ಮಾವುತರಿಗೂ ಒಳ್ಳೆ ಆನೆ ಸಿಕ್ಕಿದೆ, ಆನೆಗೂ ಒಳ್ಳೆ ಮಾವುತ ಸಿಕ್ಕಿದ್ದಾರೆ. ಹನ್ನೊಂದು ಗಂಟೆ ಆಗಿದೆ, ಫೀಡಿಂಗ್ ಸ್ಟಾರ್ಟ್ ಈಗ ಆನೆಗಳಿಗೆ. ಎಲ್ಲ ಭತ್ತ ಹುಲ್ಲು ಕಟ್ಟಿ ಎಸಿತಾ ಇರ್ತಾರೆ ಆನೆಗೆ. ಇಲ್ಲಿ ಎಕ್ಸ್ಟ್ರಾ ಜನರುಗಳು ಕೊಡ್ಬೋದು, ಸಾರ್ವಜನಿಕರು. ಒಬ್ಬರು ಫಿಫ್ಟಿ ರುಪೀಸ್ ಚಾರ್ಜಸ್ ಆಗುತ್ತೆ. ಬರೀ ಭತ್ತನೇ ಅಣ್ಣ ಕೊಡೋದು? ಎಷ್ಟು ಭಾಷೆ ಮಾತಾಡಿ ಅಣ್ಣ? ಕಾಂಪಿಟೇಷನ್ ಬಂದ್ರಿ ಇನ್ನೊಬ್ಬ. ಬನ್ನಿ, ಅಭಿಯಣ್ಣನೂ ಇಲ್ಲಿ ಫೀಡಿಂಗ್ ತಯಾರಿ ಮಾಡ್ತಾ ಇದ್ದಾರೆ. ಅಭಿಯಣ್ಣ ಎಕ್ಸ್ಟ್ರಾ ಕಾಯಿ ಬೇರೆ ಮಡಿಕೊಬಿಟ್ಟಿದ್ಯಾ?
ಆಯ್ತು.
ಏನು ಅದು ಹಂಗೆ ಕೊಡ್ತೀರಾ ಕಾಯಿನಾ?
ಎಲ್ಲಿ ಓಪನ್
ಫೀಡಿಂಗ್ ಕೊಡೋಣ.
ಎಲ್ಲ ಫೀಡಿಂಗ್ ಟೈಮ್ ಎಲ್ಲ ಮುಗೀತು. ಇನ್ನು ಕ್ಯಾಂಪಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಭಿಯಣ್ಣನು ತನ್ನ ಆನೆ ಮಾಸ್ತಿನ ಕರ್ಕೊಂಡು ಹೊರಡ್ತಾ ಇದ್ದಾರೆ. ಕಾಡು ಬಿಟ್ಬಿಟ್ಟು ಈಗ ಇನ್ನು ಮಧ್ಯಾಹ್ನ ಮೇಲೆ ತಿರ್ಗಾ ಹೋಗಿ ಎಲ್ಲಿದೆ ನೋಡ್ಕೊಂಡು ಕರ್ಕೊಂಡು ಬರ್ತಾರೆ. ಇವತ್ತು ಸಮಾಚಾರ ಏನು ಅಂದರೆ, ದುಬಾರೆ elephant ಕ್ಯಾಂಪ್ಗೆ ಬಂದಿದ್ದೀನಿ, ಮುಗಿಸ್ಕೊಂಡು ಬಂದೆ. ಏನು ಅಂದರೆ ಇಲ್ಲಿ ಸ್ವಲ್ಪ ಬೇಜಾರಾಯಿತು. ಏನು ಪ್ರಾಬ್ಲಮ್ ಅಂದರೆ ಟಿಕೆಟ್ದು ಒಬ್ಬೊಬ್ರಿಗೆ ಇಲ್ಲಾಂದ್ರೂ ಟೂ ಸೆವೆಂಟಿ ರುಪೀಸ್ ಚಾರ್ಜಸ್ ಮಾಡ್ತಾಯಿದ್ದಾರೆ ಈಗ ಇಲ್ಲಿ. ಒಂದೇ ಸತಿ ಇಲ್ಲಾಂದ್ರೂ ನೂರಿಪ್ಪತ್ತು ರೂಪಾಯಿ ಒಂದೇ ಸತಿ ಜಾಸ್ತಿ ಮಾಡಿದ್ದಾರೆ ಆಗಸ್ಟ್ ಒಂದನೇ ತಾರೀಕಿಂದ. ಏಂತಕ್ಕೆ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಹಿಂಗೆ ಮಾಡಿದ್ರೆ ಯಾರು ಜನ ಬರೋಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಈಗ ನಾನು ಬಂದಾಗಲೇ ವೀಕೆಂಡ್ ಟೈಮಲ್ಲೇ ಯಾರೂ ಜನ ಇಲ್ಲ. ಹೋದ ಸತಿ ನಾನು ಒಂದು ಮೂರು ನಾಲ್ಕು ಸತಿ ಬಂದಿದ್ದೆ, ಮೂರು ನಾಲ್ಕು ಸತಿ ಬಂದಿದ್ದೀನಿ ಇಲ್ಲಿಗೆ. ಮೂರು ನಾಲ್ಕು ಸತಿ ಬಂದಾಗಿಂದ ಏನಾಗಿದೆ ಅಂದರೆ, ಫಸ್ಟ್ ಟೈಮ್ ಬಂದಾಗ ಫಿಫ್ಟಿ ರುಪೀಸ್ ಇತ್ತು. ಆಗ ಬೋಟ್ ಇರಲಿಲ್ಲ, ನೀರು ಕಮ್ಮಿ ಇತ್ತು, ನಡ್ಕೊಂಡು ಹೋಗಿದ್ದು okay fifty rupees. But next time ಬೋಟಲ್ಲಿ ಕರ್ಕೊಂಡೋಗಿ ಬಿಟ್ಟಾಗ ಒನ್ ಫಿಫ್ಟಿ ರುಪೀಸ್ ಮಾಡಿದರು. ಮಾಮೂಲಿ ನಾರ್ಮಲಿಗೆ ಐವತ್ತು ರೂಪಾಯಿ ಹೋಗಲಿ ಬೋಟಲ್ಲಿ ಅಂದ್ಬಿಟ್ಟು ನೂರೈವತ್ತು ರೂಪಾಯಿ ಓಕೆ. ಈಗ ಒಂದೇ ಸತಿ ಇನ್ನೂರ ಎಪ್ಪತ್ತು ರೂಪಾಯಿ ಮಾಡಿದ್ರೆ ಯಾರು ಬಂದು ನೋಡ್ತಾರೆ? ಹಿಂಗೆ ನಮ್ಮ ಗೌರ್ಮೆಂಟ್ನವ್ರು ಏನು ಮಾಡೋದು ಅಂದರೆ ಹಿಂಗೆ ಹಾಳು ಮಾಡೋದು. ಏನಾರ ಒಂದು ಸ್ವಲ್ಪ ಕ್ಲಿಕ್ ಆಯಿತಾ ತಗೋ ರೇಟ್ ಜಾಸ್ತಿ ಮಾಡಿ. ಹಿಂಗೆ ರೇಟ್ ಜಾಸ್ತಿ ಮಾಡೋದ್ರಿಂದ ಯಾರಿಗೂ ಲಾಸ್ ಇಲ್ಲ, ನಿಮಗೆ ಲಾಸು. ಜನ ಬರೋದು ಕಮ್ಮಿ ಆಗ್ತಾರೆ. ಯಾಕೆಂದರೆ ಎಲ್ಲ ಈಗ ಹೊರಗಡೆಯಿಂದ ಏನೋ ದುಡ್ಡು ಮಾಡ್ಕೊಂಡು ಬಂದಿರೋರು ಸ್ವಲ್ಪ ಶ್ರೀಮಂತರು ಅಂತಿಂಥವ್ರು ಬಂದಾಗ ಬಂದು ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಇಲ್ಲಿ ಟೂರ್ಗೆ ಅಂತ ಬಂದಾಗ, ಟ್ರಿಪ್ಗೆ ಅಂತ ಬಂದಾಗ ಇಲ್ಲಿ ಹೋಗಲೇಬೇಕು ನೋಡಲೇಬೇಕು ಅಂದವ್ರು ಮಾತ್ರ ಬರ್ತಾರೆ. ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಅಂತಿಂಥವ್ರು ಬಂದಾಗ ಒಬ್ಬೊಬ್ರಿಗೆ ಇನ್ನೂರ ಎಪ್ಪತ್ತು ರೂಪಾಯಿ ಮಾಡೋರು ನಾಲ್ಕು ಜನಕ್ಕೆ ಇಲ್ಲ ಅಂದರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ನೂರು ರೂಪಾಯಿ ಆಗುತ್ತೆ. ಯಾರು ತಂದು ಕೊಡ್ತಾರೆ? ಯಾರೂ ತಂದು ಕೊಡೋಲ್ಲ. ಇದರಿಂದ ನಿಮಗೆ ಲಾಸು, ಗೌರ್ಮೆಂಟ್ ಅವ್ರಿಗೇ. ದಯವಿಟ್ಟು ಇದೊಂದು ಸ್ವಲ್ಪ ತಲೆಗೆ ಹಾಕ್ಕೊಂಡು ರೇಟ್ನ ಕಮ್ಮಿ ಮಾಡಿ, ಎಲ್ಲ ಸಾರ್ವಜನಿಕರಿಗೂ ಬರುವ ಬರುವಂಗೆ ಮಾಡಿ. ಏನು ಅಂದರೆ ಈಗ ಸಾರ್ವಜನಿಕರು ಬರ್ತಾರೆ, ಈಗ ಏನೋ ನೋಡ್ಕೊ ಹೋಗೋಣ, ಒಂದು elephant ಕ್ಯಾಂಪ್ ಇದೆ ಇಲ್ಲೂ, first class elephant camp, Dubare elephant camp, ಅದರಲ್ಲೊಂದು ಮಾತಿಲ್ಲ. ಬಟ್ ಇಂಥ ಕ್ಯಾಂಪ್ಗೆ ಇಂಥ ರೇಟ್ ಮಾಡಿದಾಗ ಬರೋರು ಕಮ್ಮಿ ಆಗ್ಬಿಡ್ತಾರೆ, ಅದೇ ಬೇಜಾರು. ದುಬಾರೆ elephant ಕ್ಯಾಂಪ್ಗೆ ಯಾರ್ಯಾರು ಬಂದು ವೀಡಿಯೋ ಮಾಡಿದಾರೆ ಯೂಟ್ಯೂಬರ್ಸ್, ನೀವು ಕೂಡ ಇದ್ರ ಮೇಲೆ ಒಂದು ದನಿ ಎತ್ತಬೇಕು ಅಂತ ಕೇಳ್ಕೊಳ್ತೀನಿ. ಕಾರಣ ಇಷ್ಟೇ, ಯಾಕೆಂದರೆ ನೀವು ಬಂದಿದ್ದೀರಾ, ನಿಮಗೂ ಗೊತ್ತಿರುತ್ತೆ ರೇಟ್ ಏನು, ಚಾರ್ಜಸ್ ಏನಾಗುತ್ತೆ ಅಂತ. ನೀವು ದಯವಿಟ್ಟು ಇದ್ರ ಬಗ್ಗೆ ಮಾತಾಡಬೇಕು. ಯಾರೂ ಬಂದಿಲ್ಲ ಅಂದ್ಕೊಳ್ತೀನಿ, ನಾನೇ ಫಸ್ಟ್ ಅಂದ್ಕೊಳ್ತೀನಿ ಈಗ ಈ ತಿಂಗಳಲ್ಲಿ ಬಂದಿರೋದು. ದಯವಿಟ್ಟು ನೀವು ಇದ್ರ ಬಗ್ಗೆ ದನಿ ಎತ್ತಿ ಮಾತಾಡಿ. ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಎಲ್ಲರಿಗೂ ಬರೋದಕ್ಕಾಗೋದಿಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗಂತೂ ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಏನೋ ದೂರದಿಂದ ಬಂದಿರ್ತಾರೆ, ಆಸೆಯಿಂದ ಬಂದಿರ್ತಾರೆ, ನೋಡಬೇಕು ದುಬಾರೆ elephant ಕ್ಯಾಂಪ್ನ ನಾವು ಅಂತ. ಬಟ್ ಹಿಂಗಾದಾಗ ಯಾರು ನೋಡ್ತಾರೆ ಬಂದು?
ನೀವು ಕೂಡ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ನೋಡ್ತಾ ಇರುವಂಥವ್ರು ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸ್ವಲ್ಪ ನೋಡೋಣ ಏನಾಗುತ್ತೆ ಏನು ಅಂತ. ಇಷ್ಟೊಂದು ರೇಟ್ ಮಾಡೋರೆ ಯಾರೂ ಬರೋದಿಲ್ಲ ಮುಂದಕ್ಕೆ, ಬರ್ತಾ ಬರ್ತಾ ಕಮ್ಮಿ ಮಾಡಿಬಿಡ್ತಾರೆ ಅಷ್ಟೇ. ಗೌರ್ಮೆಂಟ್ನವ್ರು ಸೇರಿ ನಮಗೆಲ್ಲ ಹಾಳು ಮಾಡಿ ಮಡಗ್ತಾರೆ ಇವರು. ಯಾರು ಬಂದು ನೋಡಬಾರ್ದು, ಇಲ್ಲ ಬಾಕ್ಲಾಕ್ಬಿಡಿ ಸುಮ್ಮನೆ. ಏಂತಕ್ಕೆ ಇನ್ನೂರ ಎಪ್ಪತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಯಾರಪ್ಪ ಬಂದು ನೋಡ್ತಾರೆ ಹೇಳಿ? ನೀವು ಅರ್ಥ ಮಾಡ್ಕೋಬೇಕು ಅದನ್ನು ದಯವಿಟ್ಟು. ಯಾಕೆಂದರೆ ಇದರಿಂದ ನಮ್ಮೊಬ್ರಿಗೆ ಅಂತಲ್ಲ, ಅಲ್ಲಿ ಒಳಗಡೆ ವಾಸ ಮಾಡ್ತಾ ಇರುವಂಥ ಆನೆಗಳಿಗೆ ಮತ್ತು ಅಲ್ಲಿರುವಂಥ ಮಾವುತರು ಆ ನಂಬ್ಕೊಂಡೇ ಬದುಕ್ತಾ ಇರ್ತಾರೆ, elephant ಕ್ಯಾಂಪ್ನೇ ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಅವ್ರಿಗೂ ಏನೋ ಸ್ವಲ್ಪ ಅಷ್ಟೋ ಇಷ್ಟೋ ಸಿಗುತ್ತೆ. ಅದರಿಂದ ಏನು ಫುಡ್ ಕೊಡೋದ್ರಿಂದ ಒಬ್ಬೊಬ್ರಿಗೊಂದು ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಹಂಗೆ ಚಾರ್ಜಸ್ ಮಾಡ್ತಾರೆ. ಈ ಬರೋ ಜನಸಂಖ್ಯೆನೇ ಕಮ್ಮಿ ಆಗ್ಬಿಟ್ರೆ ಅವ್ರಿಗೂ ಏನೂ ಸಿಗೋದಿಲ್ಲ, ಮಾವುತ್ರಿಗೂ. ಏನು ಅಂದರೆ ಈಗ ಮಾವುತ್ರಿಗೆ ಯಾಕೆ ಅಂದರೆ ಈಗ ಅವ್ರ ಹೊಟ್ಟೆ ಮೇಲೂ ತಣ್ಣೀರು ಬಟ್ಟೆ ಕಟ್ದಂಗೆ ಆಗುತ್ತೆ ಇಂಥ ಕೆಲಸಗಳು ಮಾಡಿದಾಗ. ಯಾರೂ ಜನ ಬರೋದಿಲ್ಲ ನೋಡೋದಕ್ಕೆ. ಜನ ಕಮ್ಮಿ ಆದಷ್ಟು ಅವ್ರಿಗೂ ಸ್ವಲ್ಪ ಹಿಂಸೆ. ಎಲ್ಲಿ ರೇಟ್ ಇರೋಲ್ಲ ಏನಿರಲ್ಲ ಹಂಗೆ ಹಿಂಗೆ ಅಂದ್ಕೊಂಡು. ಅದರಿಂದ ಯೂಟ್ಯೂಬಲ್ಲಿ ನೋಡ್ತಾ ಇರುವಂಥ ನಿಮ್ಗಳ್ಗೂ ಮತ್ತು ಅಲ್ಲೋಗಿ ವೀಡಿಯೋ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರುವಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳ್ಗೂ ಈ ಒಬ್ಬ ಚಿಕ್ಕ ಯೂಟ್ಯೂಬರ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದಿಷ್ಟೇ. ಇದ್ರ ಬಗ್ಗೆ ಒಂಚೂರು ನೀವು ಕೂಡ ದನಿ ಎತ್ತಿ ಮಾತಾಡಿ, ನಿಮಗೂ ಗೊತ್ತಿರುತ್ತೆ ಅಷ್ಟೇ, ಇನ್ನೇನಿಲ್ಲ ಅಷ್ಟೆ.